ಎಲ್ಲರಿಗೂ ನಮಸ್ಕಾರ. Nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. 95% ಜನ ಸಬ್ಸ್ಕ್ರೈಬ್ ಮಾಡದೇ ಇದ್ದೀರಾ ಅನ್ನೋಂಥ ಮಾಹಿತಿ ಬರ್ತಾ ಇದೆ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಲವಾರು ಉಪಯುಕ್ತ ಮಾಹಿತಿ ನಿಮಗಾಗುತ್ತೆ. ನಮಗೆ ಪ್ರೋತ್ಸಾಹ ಕೊಡಿ, ಪ್ರೇರಣೆ ಕೊಡಿ ಅಂತ ಹೇಳ್ತಾ ಹಿಂದಿನ ಸಂಚಿಕೆನ ಪ್ರಾರಂಭಿಸೋಣ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಮಾಹಿತಿ ತಂತ್ರಜ್ಞಾನದ ಒಂದು ಮಾರುಕಟ್ಟೆ ಮತ್ತು ಹೇಗೆ ಈ ಮಾರುಕಟ್ಟೆಯಲ್ಲಿ ಒಂದು ರೀತಿ ಪ್ರಗತಿಯಾಗುತ್ತೆ ಮತ್ತು ಕೆಲವು ಬಾರಿ ಶ್ರಿಂಕ್ ಆಗಿ ಜಾಬ್ ಲಾಸ್ಗಳಾಗಂಥ ಸಾಧ್ಯತೆಗಳಿದೆ. ಇತ್ತೀಚಿನ ದಿನಗಳಲ್ಲಿ ಜಾಬ್ ಲಾಸ್ಗಳು ಮತ್ತು layoffs ಅನ್ನುವಂಥ ಬಗ್ಗೆ ಹಲವಾರು ಸುದ್ದಿ ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನು ಮತ್ತು ಯಾಕೆ ಅನ್ನೋದರ ಬಗ್ಗೆ ಸುದೀರ್ಘವಾಗಿ ಈ ಸಂಚಿಕೆಯಲ್ಲಿ ಮಾತಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಈ ಮಾಹಿತಿ ತಮಗೆ ಹಿಡಿಸಿದ್ದಲ್ಲಿ ನೀವು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಬಹುದಾಗಿದೆ. ಸ್ನೇಹಿತರೆ, ಈ IT ಕಂಪನಿಗಳು ಅಂತ ಆ ಕ್ಷಣ ನಮಗೆ ಗೊತ್ತಾಗುವಂಥ ವಿಚಾರ ಏನು ಅಂದರೆ ಸಾಫ್ಟ್ವೇರ್. ಸಾಫ್ಟ್ವೇರ್ ಅಂದ್ರೆ ಏನು? ಮಾಹಿತಿ ತಂತ್ರಜ್ಞಾನ ಕನ್ನಡದಲ್ಲಿ ಹೇಳೋದಾದ್ರೆ. ಈ ಮಾಹಿತಿ ತಂತ್ರಜ್ಞಾನ ಯಾವ್ದ್ರ ಮೇಲೆ ಡಿಪೆಂಡ್ ಆಗಿದೆ ಅಂತಂದ್ರೆ, ಇದಕ್ಕೆ ತನ್ನದೇ ಆದಂಥ ಒಂದು ಮಾರುಕಟ್ಟೆ ಇದೆ ಈ ಕ್ಷೇತ್ರಕ್ಕೆ. ಈ ಕ್ಷೇತ್ರದ ಮಾರುಕಟ್ಟೆ ವಿಶ್ವವ್ಯಾಪಿ ಅಂತ ಹೇಳ್ಬೋದು, ಅಥವಾ ಪ್ರಪಂಚಾದ್ಯಂತ ಇರುವಂತಹ ಹಲವಾರು ದೇಶಗಳಲ್ಲಿ ಇದಕ್ಕೆ ಬೇಡಿಕೆ ಇದೆ. ಕಾರಣ ಯಾಕೆ ಅಂದ್ರೆ, ಹಲವು ಪ್ರಪಂಚದಾದ್ಯಂತದಲ್ಲಿರುವಂತಹ ದೇಶಗಳು ಏನ್ ಮಾಡ್ತವೆ, ತಮ್ಮ ಒಂದು ಗೌರ್ಮೆಂಟ್ ಸರ್ಕಾರ ಏನಿದೆ, ಸರ್ಕಾರಕ್ಕೆ ಬೇಕಾದಂತಹ ಪ್ರಾಜೆಕ್ಟ್ಸ್ಗಳೇನಿರ್ತವೆ ಆ ಒಂದು ಪ್ರಾಜೆಕ್ಟ್ಸ್ಗಳನ್ನ ಔಟ್ಸೋರ್ಸಿಂಗ್ ಮಾಡ್ತದೆ. ಔಟ್ಸೋರ್ಸಿಂಗ್ ಅಂತಂದ್ರೆ ಬೇರೆ ಬೇರೆ ದೇಶದಲ್ಲಿ ಇರುವಂತಹ ಕಂಪನಿಗಳಿಗೆ ಈ ಪ್ರಾಜೆಕ್ಟ್ಸ್ಗಳನ್ನ ಒಂದು ಹರಾಜು ಪ್ರಕ್ರಿಯೆ ಅಂತ ಇಟ್ಕೊಳ್ಳಿ, ಹರಾಜು ಪ್ರಕ್ರಿಯೆ ಕರೆಯುತ್ತೆ. ಈ ಹರಾಜು ಪ್ರಕ್ರಿಯೆಯಲ್ಲಿ ಬೇರೆ ಬೇರೆ ದೇಶದಲ್ಲಿ ನೆಲೆಸಿರುವಂತಹ IT ಕಂಪನಿಗಳು, ಸಾಫ್ಟ್ವೇರ್ ಕಂಪನಿಗಳು ಭಾಗವಹಿಸುತ್ತದೆ. ನಮ್ಮ ದೇಶದಲ್ಲಿ ಹಲವಾರು IT ಕಂಪನಿಗಳಿರೋದ್ರಿಂದ ನಮ್ಮ ದೇಶವೂ ಸಹ ಅನ್ಯ ದೇಶಗಳಲ್ಲಿರುವಂತಹ ಈ ಸರ್ಕಾರದ ಒಂದು ಯೋಜನೆಗಳು ಏನಿದೆ ಈ ಟೆಂಡರ್ನಲ್ಲಿ ಭಾಗವಹಿಸುತ್ತೆ. ಈ ಟೆಂಡರ್ನಲ್ಲಿ ಭಾಗವಹಿಸಿದ ಬಳಿಕ ಆ ಪ್ರಾಜೆಕ್ಟ್ಸ್ಗಳನ್ನು ನಮ್ಮ ದೇಶಕ್ಕೆ ತರಲಾಗುತ್ತೆ. ನಮ್ಮ ದೇಶದಲ್ಲಿ ಪ್ರಾಜೆಕ್ಟ್ಸ್ ಬಂದ ಮೇಲೆ ಆ ಒಂದು ಪ್ರಾಜೆಕ್ಟ್ಸ್ಗೆ ಅನುಗುಣವಾದಂತಹ ಸ್ಕಿಲ್ ಸೆಟ್ ಏನಿದೆ, ಆ ಸ್ಕಿಲ್ ಇರುವಂತಹ ವ್ಯಕ್ತಿಗಳನ್ನ ಸಂದರ್ಶನದ ಮೂಲಕ ಅಥವಾ ಇಂಟರ್ವ್ಯೂ ಮಾಡೋದ್ರ ಮೂಲಕ ಅವರನ್ನ ಕೆಲಸಕ್ಕೆ ಸೇರಿಸಲಾಗುತ್ತೆ. ಕಳೆದ 4 ವರ್ಷದಿಂದ ಏನಾಗಿದೆ IT ಕ್ಷೇತ್ರ ಅಂದ್ರೆ, ನಮ್ಮ ಎಲ್ಲರಿಗೂ ಗೊತ್ತಿದೆ, 2020ರಲ್ಲಿ ಪ್ಯಾಂಡಮಿಕ್ ಬಂತು. ಪ್ಯಾಂಡಮಿಕ್ ಬಂದ ಬಳಿಕ ಅಥವಾ ಲಾಕ್ಡೌನ್ ಆಯಿತು. ಲಾಕ್ಡೌನ್ ಆದಂಥ ಬಳಿಕ IT ಕ್ಷೇತ್ರ ಗಣನೀಯವಾಗಿ ಏರಿಕೆಯನ್ನು ಕಾಣ್ತು. ಅದನ್ನು ನಾವು IT ಕ್ಷೇತ್ರದಲ್ಲಿರುವಂತಹ ಕಂಪನಿಗಳ ಷೇರಿನ ಬೆಲೆ ಮೂಲಕ ನಾವು ನೋಡ್ಕೊಬೋದಾಗಿದೆ. ಅದರ ಬೇಡಿಕೆ ಹೆಚ್ಚಾಯಿತು ಅನ್ನುವಂಥ ವಿಚಾರ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಇದಕ್ಕೆ ಕಾರಣ ಏನು ಅಂತಂದ್ರೆ ಕಾಸ್ಟ್ ಅಥವಾ ಬೆಲೆ ಅಂತ ಹೇಳ್ಬೋದು. ಈ IT ಕಂಪನಿಗಳು ಏನಾಯಿತು ಅಂದ್ರೆ ಎಲ್ಲದೂ ಈ ವರ್ಕ್ ಫ್ರಮ್ ಹೋಮ್ ಪ್ಲಾಟ್ಫಾರ್ಮಿಗೆ ಹೋಯಿತು, WFH ಪ್ಲಾಟ್ಫಾರ್ಮಿಗೆ. ಈ ವರ್ಕ್ ಫ್ರಮ್ ಹೋಮ್ ಪ್ಲಾಟ್ಫಾರ್ಮಿಗೆ ಹೋದ್ಮೇಲೆ ಆ ಕಂಪನಿಯಲ್ಲಿ ಉದಾಹರಣೆಗೆ ಹೇಳೋದಾದ್ರೆ, ಒಂದು ಕಂಪನಿ ಬೇರೆ ಕಡೆ ಒಂದು ಔಟ್ಲೆಟ್ ಅನ್ನ ಅಥವಾ ಒಂದು ಬ್ರಾಂಚನ್ನ ಕಂಪನಿ ಹೊಂದಿದ್ದಲ್ಲಿ ಆ ಒಂದು ಬ್ರಾಂಚನ್ನ ಕ್ಲೋಸ್ ಮಾಡಿದ್ರು ಬಾಡಿಗೆ ಕಟ್ಟುವಂತ ಅವಶ್ಯಕತೆ ಇರಲಿಲ್ಲ, ಅಡ್ವಾನ್ಸ್ ಹಣನ ವಾಪಸ್ ಪಡ್ಕೊಬೋದಾಗಿತ್ತು. ಕ್ಯಾಬಿನ ಸೌಕರ್ಯಗಳು ಬೇಕಾಗಿರಲಿಲ್ಲ, ಯಾಕಂದ್ರೆ ವರ್ಕ್ ಫ್ರಮ್ ಹೋಮ್ ಬಂದಿದ್ರಿಂದ ಕಂಪನಿಗೆ ಕ್ಯಾಬಿನ ಒಂದು ಪೂರೈಕೆ ಅವಶ್ಯಕತೆ ಇಲ್ಲ. ಹಾಗೆ ಸೆಕ್ಯೂರಿಟೀಸ್ನ ಅವಶ್ಯಕತೆಗಳು ಸಹ ಕಮ್ಮಿ ಆಗಿತ್ತು. ಹಾಗೆ ರೆಸ್ಟೋರೆಂಟ್ ಬಿಸ್ನೆಸ್ ಆ ಕಂಪನಿ ಹೊಂದಿದಲ್ಲಿ ಅಥವಾ ಟೆಂಡರ್ ಗಿಂಡರ್ ಕಾಂಟ್ರಾಕ್ಟ್ಸ್ ಅನ್ನ ಹೊಂದಿದ್ದಲ್ಲಿ ಆ ಕಾಂಟ್ರಾಕ್ಟ್ಸ್ ನ ಕ್ಲೋಸ್ ಮಾಡ್ತು. ಕಾರಣ ಪ್ಯಾಂಡಮಿಕ್ ಆಗಿದ್ರಿಂದ ಜನರು ಆಫೀಸಿಗೆ ಬರೋದಿಲ್ಲ ಅನ್ನುವಂಥ ವಿಷಯ, ಎಲ್ಲರ ಹತ್ರನೂ ಇಂಟರ್ನೆಟ್ ಅಂತರ್ಜಾಲ ಇದೆ ಅನ್ನುವಂಥ ವಿಷಯದಿಂದ ಎಲ್ಲರೂ ಮನೆಯಲ್ಲೇ ಆ ಇಂಟರ್ನೆಟ್ ಮೂಲಕ ಕನೆಕ್ಟ್ ಆಗಿ ಕೆಲಸಕ್ಕೆ ಹೋಗ್ತಾ ಇದ್ರು. ಹಾಗೆ ಈ ಖರ್ಚುಗಳೆಲ್ಲ ಕಮ್ಮಿ ಆಗ್ತಾ ಬಂತು ಈ IT ಕಂಪನಿಗಳಲ್ಲಿ. ಉದಾಹರಣೆಗೆ ಹೇಳಿದ್ರೆ ನಾ ಹೇಳಿದಂಗೆ ಕ್ಯಾಬ್ ಸರ್ವಿಸ್, ಫುಡ್ ಸರ್ವಿಸ್ ಅಥವಾ ಈ ಎಲೆಕ್ಟ್ರಿಸಿಟಿ ಬಿಲ್ಗಳಾಗಿರ್ಬೋದು. ಯಾಕಂದ್ರೆ ಉದ್ಯೋಗಿಗಳು ಕಂಪನಿಯಲ್ಲಿ ಕೆಲಸ ಮಾಡಬೇಕಾದ್ರೆ ಖಂಡಿತವಾಗ್ಲೂ ಪವರ್ ಜಾಸ್ತಿ ಬೇಕಾಗುತ್ತೆ, ಕರೆಂಟಿನ ಅವಶ್ಯಕತೆ ಬೇಕಾಗುತ್ತೆ. ಸೊ ಎಲೆಕ್ಟ್ರಿಸಿಟಿ ಬಿಲ್ಸ್ ಅಲ್ಲಿ ಕಮ್ಮಿ ಆಯಿತು, ನೀರಿನ ಬಳಕೆ ಕಮ್ಮಿ ಆಯಿತು. ಯಾಕಂದ್ರೆ ಎಲ್ಲರೂ ಮನೆಯಲ್ಲೇ ಕೆಲಸ ಮಾಡೋದ್ರಿಂದ IT ಕಂಪನಿಯಲ್ಲಿ ರೆಸ್ಟ್ ರೂಮ್ಗಳಾಗಿರ್ಬೋದು ಅಥವಾ ವಾಶ್ರೂಮ್ಗಳಾಗಿರ್ಬೋದು ಅಥವಾ ಹೋಟೆಲ್ ಕ್ಯಾಂಟೀನ್ಗಳೇನಿದೆ ಅದರಲ್ಲಿ ಬಳಸುವಂತಹ ನೀರೇನಿದೆ, ವಾಶ್ ಬೇಸಿನ್ಸ್ ಮೂಲಕ ಹೋಗುವಂತಹ ನೀರಿನ ವ್ಯಯ ವ್ಯರ್ಥ ಕಮ್ಮಿ ಆಯಿತು. ಫ್ಯೂಯಲ್ ಕನ್ಸಂಪ್ಷನ್ ಕಮ್ಮಿ ಆಯಿತು. ಅಂದ್ರೆ ಉದಾಹರಣೆಗೆ ಹೇಳಿದ್ರೆ ಇವರು ಟ್ರಾನ್ಸ್ಪೋರ್ಟೇಷನ್ ಬಳಸುವಂಥದ್ದು ಕಮ್ಮಿ ಆಯಿತು ಮನೆಯಲ್ಲೇ ಕೆಲಸ ಇರೋದ್ರಿಂದ. ಆದ್ರಿಂದ ಈ ಕಂಪನಿಗಳೆಲ್ಲ ಯಥೇಚ್ಛವಾದಂತಹ ಪ್ರೋಗ್ರೆಸ್ ಅಥವಾ ಪ್ರಗತಿಯನ್ನು ಹೊಂದಿತು, ಅತ್ಯಧಿಕ ಲಾಭವನ್ನು ಸಂಪಾದನೆ ಮಾಡ್ತು ಅನ್ನುವಂಥ ವಿಷಯ. ಇದನ್ನು ಹೊರತುಪಡಿಸಿ ನಾವು ನೋಡೋದಾದ್ರೆ ಆರ್ಥಿಕವಾಗಿಯೂ ಸಹ ಹಲವಾರು ಕಡೆ ಈ ಇಂಟ್ರೆಸ್ಟ್ ರೇಟ್ ಅನ್ನ ಕಡಿತಗೊಳಿಸಲಾಯಿತು. ಇಂಟ್ರೆಸ್ಟ್ ರೇಟ್ಗಳ ಸೆಂಟ್ರಲ್ ಬ್ಯಾಂಕ್ಗಳಂತೂ ಕರೆಯಲ್ಪಡುವಂತಹ ಹಣಕಾಸಿನ ಸಂಸ್ಥೆಗಳು, ಆ ದೇಶದಲ್ಲಿರುವಂತಹ ಹಣಕಾಸಿನ ಸಂಸ್ಥೆಗಳು ಬಡ್ಡಿ ದರವನ್ನು ಕೆಳಗೆ ಇಳಿಸೋದ್ರಿಂದ ಸಾಲದ ಬಡ್ಡಿನೂ ಕಮ್ಮಿ ಆಯಿತು. ಸಾಲದ ಬಡ್ಡಿ ಕಮ್ಮಿ ಆದ್ರಿಂದ ಯಾರು ಬೇಕಾದ್ರೂ ಸಾಲ ತಗೊಳ್ಳೋ ಒಂದು ಅವಕಾಶ ದೊರಕಿತು. ಸೊ ಈ ಒಂದು IT ಕಂಪನಿಗಳಿಗೆ ಆ ಸಾಲದ ಒಂದು ಪೂರೈಕೆ ಹೆಚ್ಚಾಗಿ ಹಣ ಸಿಗೋದ್ರಿಂದ ಏನಾಯಿತು ಅಂದ್ರೆ ಗ್ರೋತ್ ಮೋಡಿಗೆ ಅಥವಾ ಎಕ್ಸ್ಪಾನ್ಷನ್ ಮೋಡಿಗೆ ಮುಂದಾಯಿತು. ಹಲವಾರು ಬೇರೆ ಬೇರೆ ಇತರ ಸಣ್ಣ ಪುಟ್ಟ ಕಂಪನಿಗಳನ್ನ, ಸ್ಟಾರ್ಟ್ಅಪ್ಸ್ಗಳನ್ನೆಲ್ಲ ಖರೀದಿ ಮಾಡಲಿಕ್ಕೆ ಮುಂದಾದವು IT ಕಂಪನಿಗಳು. ಹಾಗೆ ಈ startup ಮತ್ತೆ ಬೇರೆ ಬೇರೆ ಕಂಪನಿಗಳನ್ನ ಹೈರಿಂಗ್ ಮಾಡೋದು ಅಷ್ಟೇ ಅಲ್ಲದೆ ಬೇರೆ ಬೇರೆ ದೇಶದಲ್ಲಿರುವಂತಹ ಪ್ರಾಜೆಕ್ಟ್ಸ್ಗಳಲ್ಲಿ ಬಿಡ್ಡಿಂಗ್ ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಸಹ ಕಡಿಮೆ ಬಡ್ಡಿ ದರದಂತಹ ಸಾಲವನ್ನು ಪಡ್ಕೊಂಡು ಆ ಹರಾಜು ಪ್ರಕ್ರಿಯೆಗಳಲ್ಲಿ ಸಹ ಈ IT ಕಂಪನಿಗಳು ಈ ಟೆಂಡರ್ ಪ್ರಕ್ರಿಯೆಗಳಲ್ಲಿ, ಹರಾಜು ಪ್ರಕ್ರಿಯೆಗಳಲ್ಲೆಲ್ಲ ಭಾಗವಹಿಸಿತು. ಅದರ ಮೂಲಕ ಆ ಪ್ರಾಜೆಕ್ಟ್ಸ್ಗಳನ್ನೆಲ್ಲ ತಂದು ಇಲ್ಲಿ ಸಹ ಹಲವಾರು ಜನಕ್ಕೆ ಉದ್ಯೋಗ ಅವಕಾಶಗಳು ಸಿಕ್ಕಿದಾಗ ಐಟಿಯಲ್ಲಿ ಒಂದು ಡಿಮ್ಯಾಂಡ್ ಉದ್ಭವವಾಯಿತು. ಪ್ರಾಜೆಕ್ಟ್ಸ್ ಹೆಚ್ಚಾಗ್ತಾ ಇದ್ದಂಗೂ ಹೈರಿಂಗ್ ಪ್ರೊಸೆಸ್ ಜಾಸ್ತಿ ಆಗ್ತಾ ಬಂತು. ಆದ್ದರಿಂದ IT hiring ಕೂಡ ಜಾಸ್ತಿ ಆಯಿತು ಗಣನೀಯವಾಗಿ. ಎಲ್ಲರನ್ನೂ ಐಟಿಯಲ್ಲಿ ಹೈರಿಂಗ್ ಮಾಡ್ತಾ ಹೋದಂಗೂ ಏನಾಯಿತು ಅಂದ್ರೆ ಅವರಿಗೆ ಉದ್ಯೋಗ ಅವಕಾಶ ಸಿಕ್ತು ಅಂದ ತಕ್ಷಣ ಸ್ಕಿಲ್ ಸೆಟ್ ಇದೆಯೋ ಇಲ್ವೋ, ಬೇಸಿಕ್ ಸ್ಕಿಲ್ ಸೆಟ್ ಇದ್ರೂ ಸಾಕು ಹೈರ್ ಮಾಡ್ಕೊಬೋದು ಅನ್ನುವಂಥ ಸನ್ನಿವೇಶಕ್ಕೆ ಅಮೆರಿಕದಲ್ಲಿರುವಂತಹ IT ಸಂಸ್ಥೆಗಳು ಮುಂದಾದವು. ಹಲವಾರು ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳನ್ನ ಹೈರಿಂಗ್ ಪ್ರೊಸೆಸ್ ಅಲ್ಲಿ ಅವರನ್ನೆಲ್ಲ ಇಂಟರ್ವ್ಯೂ ಮಾಡಿ ಕರೆಯಲಾಯಿತು. ಇದರಿಂದ ಅವರಿಗೆ ಮತ್ತೆ ಇನ್ನೂ ಎಕ್ಸ್ಪಾನ್ಷನ್ ಮೋಡಲ್ಲಿ, ಗ್ರೋತ್ ಮೋಡಲ್ಲಿ ಅವರು ಹೋಗೋದ್ರಿಂದ ಬಡ್ಡಿ ದರ ಕಮ್ಮಿ ಆಗಿದ್ದರಿಂದ ಸಾಲನೂ ಹೆಚ್ಚು ಮಾಡಿಕೊಂಡ್ರು. ಹೆಚ್ಚು ಮಾಡಿದ ನಂತರ ಈ ರೀತಿ ಎಕ್ಸ್ಪಾನ್ಷನ್ ಮೋಡಲ್ ಹೋದಾಗ ಹಲವಾರು ಸ್ಟಾರ್ಟಪ್ಸ್ಗಳು ಅಲ್ಲಲ್ಲಿ ಪ್ರಾರಂಭವಾಯಿತು. ಮತ್ತೆ ಈ unicorn ಅಂತ ಕರೆಯಲ್ಪಡುವಂತಹ ಸ್ಟಾರ್ಟಪ್ಸ್ಗಳಲ್ಲಿ ಪ್ರಗತಿಯಾಗಿ, ಅಂದರೆ ಸ್ಟಾರ್ಟಪ್ಸ್ಗಳು ಸಹ ಶೈನ್ ಆಗಿ, ಔಟ್ ಶೈನ್ ಆಗಿ, ಔಟ್ ಪರ್ಫಾರ್ಮ್ ಆಗಿ ಅವು ಒಂದು ಅತ್ಯುತ್ತಮವಾದಂತಹ ಒಂದು ಎತ್ತರಕ್ಕೆ ಬೆಳೆಯೋದಕ್ಕೆ ಮುಂದಾಯಿತು. ಈ ಸ್ಟಾರ್ಟಪ್ಸ್ಗಳು ಸಹ ನಮ್ಮ ಭಾರತೀಯ ಷೇರು ಮಾರ್ಕೆಟ್ ಆಗಿರ್ಬೋದು ಅಥವಾ ಅಮೆರಿಕದಲ್ಲಿ ನ್ಯೂಯಾರ್ಕ್ ಸ್ಟಾಕ್ ಎಕ್ಸ್ಚೇಂಜಲ್ಲಿ ಆಗಿರ್ಬೋದು, ಅಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಂಡು ಅಂತ ಹೇಳ್ಬೋದು. ಉದಾಹರಣೆಗೆ ಹೇಳೋದಾದ್ರೆ ಈ ಕ್ರಿಪ್ಟೋ ಕರೆನ್ಸಿ ಬಗ್ಗೆ ಮಾತನಾಡ್ತಾ ಇರ್ಬೇಕಾದ್ರೆ ನಮಗೆ ಗೊತ್ತಿರೋ ವಿಷಯ ಏನು ಅಂದ್ರೆ ಕಾಯಿನ್ ಬೇಸ್ ಅನ್ನುವಂಥದ್ದು. ಕಾಯಿನ್ ಬೇಸ್ ಅನ್ನೋದು ಒಂದು startup ಆಗಿದ್ದು ಅದು ನ್ಯೂಯಾರ್ಕ್ ಸ್ಟಾಕ್ ಎಕ್ಸ್ಚೇಂಜ್ ಅಲ್ಲಿ ಲಿಸ್ಟಿಂಗ್ ಆಯಿತು. ನಮ್ಮ ಇದರಲ್ಲೇ ನಮ್ಮ unicorn ಅಂತ ಕರೆಯಲ್ಪಡುವಂತಹ ಹಲವಾರು ಸ್ಟಾರ್ಟಪ್ಸ್ಗಳು ಸಹ ಬಹಳಷ್ಟು ಅದರ ಒಂದು ವ್ಯಾಲ್ಯೂಯೇಷನ್ ಅಲ್ಲಿ ಏರಿಕೆಯನ್ನ ಕಾಣ್ತು. ಹಲವಾರು ಜನ ವಿದೇಶಿಗರು ಸಹ ಅಲ್ಲೂ ಸಹ ಇಂಟ್ರೆಸ್ಟ್ ರೇಟ್ ಕಮ್ಮಿ ಆಗಿರೋದ್ರಿಂದ ಅವರು ಸಹ ಏನ್ ಮಾಡಿದ್ರು ಅಂದ್ರೆ, ನಮ್ಮ ದೇಶದಲ್ಲಿ ಯಾವ್ಯಾವ ಯುವಕರೆಲ್ಲ ಇದ್ದಾರೆ ಅವರೆಲ್ಲ startup ಶುರು ಮಾಡಿದ್ರೆ ಅವರಿಗೆ ಈ ಏಂಜಲ್ ಇನ್ವೆಸ್ಟಿಂಗ್ ಮೂಲಕ ಅಥವಾ ವೆಂಚರ್ ಕ್ಯಾಪಿಟಲ್ ಫಂಡ್ ಮೂಲಕ ಅಥವಾ ಸೀಡ್ ರೌಂಡ್ಸ್ ಅಂತ ಕರೆಯಲ್ಪಡುವಂಥ ಈ ಸೀಡಿಂಗ್ಸ್ ಮೂಲಕ ಅವರಿಗೆಲ್ಲ ಫಂಡ್ ಮಾಡಲಾಯಿತು. ಸೊ ಈ ಫಂಡ್ ಮೂಲಕ ಈ ಸ್ಟಾರ್ಟಪ್ಸ್ಗಳೆಲ್ಲ ಬೆಳೀಲಿಕ್ಕೆ ಶುರುವಾಯಿತು. ಆಲ್ರೆಡಿ ಒಂದು ಹಂತದಲ್ಲಿ ಬೆಳೆದಂತಹ ಸ್ಟಾರ್ಟಪ್ಸ್ಗಳು ಒಂದು unicorn ಸ್ಟೇಟಸ್ಗೆ ಹೋಗುವಂತಹ ಹಂತಕ್ಕೆ ತಲುಪಿದಾವೆ. ಇತ್ತೀಚಿನ ವಿಷಯ ಏನು ಅಂತಂದ್ರೆ, ಈ unicorn ಪೈಕಲ್ಲಿರುವಂತಹ ಸ್ಟಾರ್ಟಪ್ಸ್ಗಳು ಸಹ ನಮ್ಮ ದೇಶದ ಷೇರು ಮಾರ್ಕೆಟಲ್ಲೂ ಸಹ ಲಿಸ್ಟ್ ಆಗೋದಕ್ಕೆ ಮುಂದಾಗ್ತಾ ಇದ್ದಾವೆ. IPO ಪ್ರಕ್ರಿಯೆಯಲ್ಲಿ ಅವು ಆಲ್ರೆಡಿ ಅಪ್ಲೈ ಮಾಡಿದ್ದಾವೆ. ಉದಾಹರಣೆಗಳಾದರೆ ಓಯೋ ಆಗಿರ್ಬೋದು ಅಥವಾ ಮೊಬಿಕ್ವಿಕಿ ಆಗಿರ್ಬೋದು ಅಥವಾ ಇನ್ನು ಹಲವಾರು ಸ್ಟಾರ್ಟಪ್ಸ್ಗಳು. ಈಗ ಇತ್ತೀಚಿನ ದಿನಗಳಲ್ಲಿ ಹೇಳೋದಾದರೆ ಇನ್ನು ಮುಂಬರುವ ದಿನಗಳಲ್ಲಿ ಫಾರ್ಮ್ ಈಸಿ ಸಂಸ್ಥೆ ಬರಲಿದೆ startup ಅಂತ ಹೇಳಲಾಗ್ತಾ ಇದೆ. ಹಾಗೆ ಸ್ನ್ಯಾಪ್ ಡೀಲ್ ಆಗಿರ್ಬೋದು, ಮತ್ತೆ ಈ ಹಿಂದೆ ಪೇಟಿಎಂ, ಝೊಮ್ಯಾಟೊ ಎಲ್ಲ ಆಲ್ರೆಡಿ ಲಿಸ್ಟ್ ಆಗಿದೆ. ನೆಕ್ಸ್ಟ್ ಸ್ವಿಗ್ಗಿ ಬರುವಂಥ ಸಾಧ್ಯತೆ ಇದೆ. ಈ ಥರ ಹಲವಾರು ಸ್ಟಾರ್ಟಪ್ಸ್ಗಳು ಇಂಡಿಯನ್ ಶೇರ್ ಮಾರ್ಕೆಟ್ಗೆ ಲಗ್ಗೆ ಇಡುವಂತಹ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಳ್ತಾ ಇದೆ. ಅದರ ಮೂಲಕ ಈ IPO ಪ್ರಕ್ರಿಯೆ ಮೂಲಕ ಇನ್ನೂ ಹಣವನ್ನು ಗಳಿಸುವಂಥ ಒಂದು ವಿಧಾನ ಇದಾಗಿದೆ. ಹಣವನ್ನು ಗಳಿಸೋದ ಮುಖೇನ ಯಾರ್ಯಾರೆಲ್ಲ ಇನಿಷಿಯಲ್ ಇನ್ವೆಸ್ಟರ್ ಆರಂಭಿಕ ಒಂದು ಘಟ್ಟದಲ್ಲಿ ಅಥವಾ ಪ್ರಾರಂಭಿಕ ಘಟ್ಟದಲ್ಲಿ ಯಾರ್ಯಾರೆಲ್ಲ ಹೂಡಿಕೆ ಮಾಡಿದರೋ ಆ ಕಂಪನಿಯಲ್ಲಿ ಅವರು ಎಕ್ಸಿಟ್ ಆಗುವಂಥ ಒಂದು ಪ್ರಕ್ರಿಯೆ ಇದರಲ್ಲಿ ಮುಂದಾಗ್ತಾರೆ ಅನ್ನುವಂಥ ವಿಷಯ. ಹಾಗೆ ಸಾಮಾನ್ಯ ಸಾರ್ವಜನಿಕ ಹೂಡಿಕೆದಾರರಿಗೆ ಈ ಒಂದು startups ಕಂಪನಿಗಳು ಲಿಸ್ಟ್ ಆದ ಬಳಿಕ ಅದರಲ್ಲಿ ಷೇರುದಾರರಾಗುವಂಥ ಅವಕಾಶಗಳು ದಕ್ಕುತ್ತೆ ಅನ್ನುವಂಥ ವಿಚಾರ. ಈಗ ಏನಾಯಿತು ಅಂದರೆ, ಕಳೆದ ಈ ಒಂದು 2-2.5 ವರ್ಷ 2000 2023 ತನಕ ಏನೂ ಪ್ರಾಬ್ಲಮ್ ಇರಲಿಲ್ಲ. ಅದೇ 2024ರಲ್ಲಿ ಏನಾಯಿತು ಅಂದರೆ, ಗಣನೀಯವಾಗಿ ಈ 2023ರ ಮಧ್ಯಭಾಗದಿಂದ 2024ರ ತನಕ, ಈ ಮಾತಾಡುವ ತನಕ, ಈ ಮಾರ್ಚ್ ತಿಂಗಳು ನಡೀತಾ ಇದೆ, ಇಲ್ಲಿ ತನಕ ಗಣನೀಯವಾಗಿ ಬಡ್ಡಿ ದರದ ಏರಿಕೆ ಶುರುವಾಗ್ತಾ ಬಂತು. RBI monetary policy meeting ಅನ್ನು ಕರೆತಂದು ಪ್ರತಿ 3 ತಿಂಗಳಿಗೊಂದು ಒಮ್ಮೆ ಈ ಬಡ್ಡಿ ದರವನ್ನು ಏರಿಕೆ ಮಾಡ್ತಾ ಹೋದಾಗ ಸ್ಟೆಪ್ ಬೈ ಸ್ಟೆಪ್ ಆಗಿ ಏರಿಕೆ ಮಾಡ್ತಾ ಹೋದಾಗ ಏನಾಯಿತು ಅಂತಂದ್ರೆ, ಈ ಸ್ಟಾರ್ಟ್ಅಪ್ಸ್ಗಳಿಗೆ ಒಂದು ವಿಂಟರ್, ಫಂಡಿಂಗ್ ವಿಂಟರ್ ಅನ್ನುವಂಥದ್ದು ಶುರುವಾಯಿತು. ಫಂಡಿಂಗ್ ವಿಂಟರ್ ಅಂದರೆ ಯಾರು ದುಡ್ಡು ಹಾಕೋಕ್ಕೆ ಮುಂದಾಗ್ತಿಲ್ಲ. ಕಾರಣ ಯಾಕೆಂದರೆ ಅವರಿಗೆ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಆಗಿದೆ ಸಾಲಕ್ಕೆ. ಹಾಗೆ ಅವರು ಕೂಡಿ ಇಟ್ಟಿರುವಂಥ ಒಂದು ಇನ್ವೆಸ್ಟ್ಮೆಂಟ್ ಏನಿದೆ ಅದರಲ್ಲೂ ಸಹ ಬ್ಯಾಂಕಿನಲ್ಲಿ ಇಡುವಂಥ FD ಆಗಿರ್ಬೋದು, ಅದರಲ್ಲೂ ಸಹ ಬಾಂಡ್ಗಳಾಗಿರ್ಬೋದು, ಇದರ ಒಂದು ಇಂಟ್ರೆಸ್ಟ್ ರೇಟ್ಸ್ ಅಲ್ಲಿ ಸಹ ವ್ಯತ್ಯಯಗಳಾಗಿದೆ, ಏರಿಕೆ ಆಗಿದೆ. ಅಂದ್ರಿಂದ ಸೇಫ್ ಆದಂಥ ಇನ್ಸ್ಟ್ರೂಮೆಂಟ್ಸ್, ಸೇಫ್ ಆಗಿದ್ದಂಥ ಒಂದು ಇನ್ವೆಸ್ಟ್ಮೆಂಟ್ ಆಪ್ಷನ್ಗೆ ಸಾರ್ವಜನಿಕರು ಮತ್ತು ವಿದೇಶಿಗರು ಮೊರೆ ಹೋಗಿದ್ರಿಂದ ಈ ಫಂಡಿಂಗ್ನಲ್ಲಿ ಕೊರತೆ ಉದ್ಭವ ಆಗಿದೆ. ಸೊ ಈ ಫಂಡಿಂಗ್ನಲ್ಲಿ ಕೊರತೆ ಉದ್ಭವ ಆಗಿದ್ರಿಂದ ಈಗ ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿರುವಂಥ ಸ್ಟಾರ್ಟ್ಅಪ್ಸ್ಗಳು ಏನು ಮಾಡ್ತಾ ಇದ್ದಾವೆ, ಈ ಹೊಸ ಸ್ಟಾರ್ಟ್ಅಪ್ಸ್ಗಳಿಗೆ ಆ ಒಂದು ಸ್ಟಾರ್ಟ್ಅಪ್ಸ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಮುಂದಾಗ್ತಿದೆ. ಅದಕ್ಕೆ ನೀವು ನೋಡ್ತಾ ಇದ್ದೀರಾ, ಬಹಳಷ್ಟು ಈ ಮಾಧ್ಯಮದಲ್ಲೆಲ್ಲ ನೋಡ್ತಿದ್ದೀರಾ, ಈ ಶಾರ್ಕ್ ಟ್ಯಾಂಕ್ ಅನ್ನುವಂಥ ಪ್ರೋಗ್ರಾಮ್ ಬರ್ತಾ ಇದೆ. ಅದು ವಿದೇಶದಲ್ಲೂ ನಡೀತಾ ಇದೆ, ನಮ್ಮ ದೇಶದಲ್ಲೂ ಈ ಪ್ರೋಗ್ರಾಮ್ ಬರ್ತಾ ಇದೆ. ಇದರಲ್ಲಿ ಬಹಳಷ್ಟು ಜನಕ್ಕೆ ಸ್ಟಾರ್ಟ್ಅಪ್ಸ್ಗಳಿಗೆ ಫಂಡಿಂಗ್ ಮಾಡೋದಕ್ಕೆ ಉತ್ತೇಜನ ಕೊಡೋಕ್ಕೆ ಅಂತ ಹೇಳಿ ಈ unicorn ಸ್ಟೇಟಸ್ ಅಲ್ಲಿರುವಂತಹ ಕಂಪನಿಗಳೆಲ್ಲ ಮುಂದೆ ಬರ್ತಾ ಇದೆ ಅನ್ನುವಂಥ ವಿಷಯ. ಈಗ ವಿಷಯಕ್ಕೆ ಬರೋಣ. ಬಡ್ಡಿ ದರ ಜಾಸ್ತಿ ಆಗ್ತಾ ಹೋದಂಗೂ ಏನಾಗ್ತಿದೆ ಅಂತಂದ್ರೆ, ಕಂಪನಿಗಳು ಪ್ಯಾಂಡಮಿಕ್ ಮುಗಿದ ಬಳಿಕ ಎಲ್ಲರಿಗೂ ವಾಪಸ್ಸು ಮನೆಯಿಂದ ಬನ್ನಿ, ಕೆಲಸಕ್ಕೆ, ಆಫೀಸಿಗೆ, ಕಚೇರಿಗೆ ಬನ್ನಿ ಅಂತ ಕರೀತಾ ಇದೆ. ಸೊ ಕಚೇರಿಗೆ ಬನ್ನಿ ಅಂತ ಕರೀತಾ ಇರ್ಬೇಕಾದ್ರೆ ಏನಾಗುತ್ತೆ, ಈ ಕಂಪನಿಗಳಿಗೆ ಮತ್ತೆ ಖರ್ಚು ಜಾಸ್ತಿ ಆಗ್ತಾ ಹೋಗುತ್ತೆ. ಕಾರಣ ಕ್ಯಾಬ್ ಸೌಕರ್ಯಗಳು ನೀಡಬೇಕಾಗುತ್ತೆ, ಕಾಂಟ್ರಾಕ್ಟ್ ರೆಸ್ಟೋರೆಂಟ್ಸು ಮತ್ತೆ ಯಾರ್ಯಾರಿದ್ದಾರೋ ಅಲ್ಲಿ ಆಫೀಸ್ನಲ್ಲಿ ಅಡುಗೆಗೆ ಕಾಂಟ್ರಾಕ್ಟರ್ಸ್ಗಳು ಯಾರ್ಯಾರಿದ್ರು ಅವ್ರನ್ನ ಮತ್ತೆ ಕರಿಬೇಕಾಗುತ್ತೆ, ಸೆಕ್ಯೂರಿಟೀಸ್ಗಳನ್ನು ಹೈರ್ ಮಾಡಬೇಕಾಗುತ್ತೆ, ಹಾಗೆ ಎಲೆಕ್ಟ್ರಿಸಿಟಿ ಬಿಲ್ಲು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈ ಖರ್ಚುಗಳು ಜಾಸ್ತಿ ಆಗ್ತಾ ಹೋದಂಗೂ ಆ ಖರ್ಚನ್ನ ಕಮ್ಮಿ ಮಾಡಬೇಕು. ಯಾಕಂದ್ರೆ ಖರ್ಚನ್ನ ಕಮ್ಮಿ ಮಾಡಿದಾಗ ಮಾತ್ರ ಕಂಪನಿ ಲಾಭದಾಯಕವಾಗಿರುತ್ತೆ ಅನ್ನುವಂಥ ವಿಷಯ. ಸೊ ಕಂಪನಿ ಲಾಭದಾಯಕವಾಗಿ ಇದ್ರೆ ಮಾತ್ರ ಯಾರ ಒಬ್ರು ಇನ್ವೆಸ್ಟರು ಅಥವಾ ಹೂಡಿಕೆದಾರರು, ಸಾರ್ವಜನಿಕರು ಈ ಕಂಪನಿಯ ಶೇರ್ಸ್ಗಳನ್ನ ಖರೀದಿ ಮಾಡಬೇಕು ಅಂತಂದ್ರೆ ಅವ್ರ ಮಾರ್ಕೆಟಲ್ಲಿ ಹೋದಾಗ ಅದರ ಲಾಭವನ್ನ ಅನ್ವಯಿಸಿ ಅವರು ಖರೀದಿ ಮಾಡೋಕ್ಕೆ ಮುಂದಾಗ್ತಾರೆ ಅನ್ನುವಂಥ ವಿಚಾರ. ಸೊ ಕಾಸ್ಟ್ ಕಟ್ಟಿಂಗ್ ಬಹಳ ಬಹಳ ಮುಖ್ಯವಾದಂಥ ಒಂದು ವಿಷಯವಾಗಿದ್ದರಿಂದ ಏನ್ ಮಾಡ್ತಾ ಇದ್ದಾರೆ, ಈ ಮಾಸ್ ಲೇ ಆಫ್ಸ್ಗಳು ಸ್ಟಾರ್ಟ್ ಆಗ್ತಾ ಇದೆ. ಇನ್ಎಕ್ಸ್ಪೀರಿಯನ್ಸ್ಡ್ ಆಗಿರೋರು, ಅನ್ಸ್ಕಿಲ್ಡ್ ಆಗಿರೋರನ್ನೆಲ್ಲ ಕೆಲಸದಿಂದ ಹೊರಗೆ ಹಾಕ್ತಾ ಇದ್ದಾರೆ IT ಕಂಪನಿಗಳಲ್ಲಿ. ಈ ಅನ್ಸ್ಕಿಲ್ಡ್ ಆಗಿರೋರು ಮತ್ತೆ ಇನ್ಎಫಿಷಿಯಂಟ್ ಆಗಿರೋರನ್ನ ಕೆಲಸದಿಂದ ಹೊರಗೆ ಹಾಕೋದ್ರ ಮೂಲಕ ಏನಾಗ್ತಿದೆ, ಆ ಪ್ರಾಜೆಕ್ಟ್ ಅಲ್ಲಿ ಇರುವಂತಹ ಬಂಡವಾಳ ಏನಿದೆ ಅದು ಪ್ರಿಸರ್ವ್ ಆಗ್ತಾ ಬರುತ್ತೆ. ಅನಾವಶ್ಯಕವಾಗಿ ಎಕ್ಸ್ಪೆನ್ಸ್ ಅನ್ನೋ ರೀತಿಯಲ್ಲಿ ಅವರಿಗೆ ಸಂಬಳ ಕೊಡುವಂತಹ ಹಣವನ್ನ ಕಮ್ಮಿ ಮಾಡುವಂತ ಒಂದು ಪ್ರಕ್ರಿಯೆ ಆಗಿದೆ. ಹೊಸದಾಗಿ ಸಾಲ ಮಾಡೋದನ್ನು ಸಹ ಕಂಪನಿಗಳು ನಿಲ್ಲಿಸ್ತಾ ಇದೆ. ಯಾಕಂದ್ರೆ ಬಡ್ಡಿ ದರ ಏರಿಕೆ ಆಗಿರೋದ್ರಿಂದ ಆ ಸಾಲದ ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಳ್ಳೋದು ಸಹ ಕಮ್ಮಿ ಮಾಡ್ಕೊಂತ ಹೋಗ್ತಾ ಇದೆ. ಈ ಎಕ್ಸ್ಪೆನ್ಸಸ್ ಅನ್ನೆಲ್ಲ ಶಾರ್ಟೇಜ್ ಮಾಡಿದ್ದು ಇರುವಂತಹ ಹಣವನ್ನ, ಅಂದ್ರೆ ಉಳಿಸಿದಂತಹ ಹಣವನ್ನ ಸಾಲಕ್ಕೆ ಬಡ್ಡಿಯಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದೆ ಕಂಪನಿಗಳು. ಸೊ ಇದರಿಂದ ನಮಗೆ ಇಲ್ಲಿ ಮಾಸ್ ಲೇ ಆಫ್ಸ್ಗಳು ಉದ್ಭವ ಆಗ್ತಾ ಇದೆ IT ಕಂಪನಿಗಳಲ್ಲಿ. ಇದು ಬರೀ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆನೂ ಆಗುವಂತ ಒಂದು ವಿಷಯ. ಅಮೆರಿಕದಲ್ಲೂ ಸಹ ಈ ಲೇ ಆಫ್ಸ್ಗಳಾಗಿದೆ ಅನ್ನುವಂಥ ವಿಷಯ.
ಅಮೆರಿಕದಲ್ಲಿ ಮಾರ್ಕೆಟ್ ಹೇಗಿದೆಯೋ ಅದಕ್ಕೆ ತಕ್ಕಂತೆ ಐ.ಟಿಯಲ್ಲಿ ನಮಗೆ ಇಲ್ಲಿ ಬದಲಾವಣೆ ಆಗುತ್ತೆ. ಒಂದು ವೇಳೆ ಅಮೆರಿಕನ್ ಮಾರ್ಕೆಟ್ ಕುಸಿತು ಅಂತಂದ್ರೆ, IT ಕ್ಷೇತ್ರ ಅಲ್ಲಿ ಎಫೆಕ್ಟ್ ಆಗಿದೆ ಅಂತಂದ್ರೆ ನಮ್ಮ ಇಂಡಿಯಾದ ಐ.ಟಿಯಲ್ಲೂ ಸಹ ಅದರ ಪ್ರಭಾವ ಉಂಟಾಗುತ್ತೆ ಅನ್ನುವಂಥ ವಿಚಾರ. ಇದೊಂದು ರೀತಿ ರಿಪಲ್ ಎಫೆಕ್ಟ್ ಇದ್ದಂಗೆ ಅಂತ ಹೇಳಿ. 2008ರ ಒಂದು recession ಟೈಮಲ್ಲಿ ನೀವು ಗಮನಿಸಿದ್ರೆ ಯಾರಿಗದು ಹೆಚ್ಚು ಪೆಟ್ಟು ಬಿತ್ತು ಅಂದ್ರೆ ನಮ್ಮ ದೇಶದಲ್ಲಿರುವಂಥ IT ಸೆಕ್ಟರ್ಗೆ ಅಂತಾನೆ ಹೇಳ್ಬೋದು. ಇದು ಈ ಮಾಸ್ ಲೇ ಆಫ್ ಮತ್ತೆ ಈ ಫೈರಿಂಗಿಗೆ ಸಂಬಂಧಪಟ್ಟಂತಹ ವಿಚಾರ, ಯಾಕಿದು ಜಾಸ್ತಿ ಆಗ್ತಿದೆ ಮತ್ತೆ ಎಕನಾಮಿಕ್ ಸಂಬಂಧಪಟ್ಟಂತಹ ಒಂದು ಹೋಲಿಕೆಯ ಮೂಲಕ ನಿಮಗೆ ನಾನು ಮಾಹಿತಿನ ಹಂಚ್ಕೊಂಡಿದ್ದೀನಿ. ಈ ವಿಷಯ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೇ nimmastilla_bro YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.